This episode is supported by C M R Group of Educational Institutions.
ನೀವು ಲಾಸ್ಟ್ ಎಪಿಸೋಡ್ ಕೇಳಿದ್ರಿ ಅಲ್ವಾ, ನಮ್ಮದು ಸಿನಿಮಾ ಜರ್ನಲಿಸಮ್ ಬಗ್ಗೆ. ಸಾಕಷ್ಟು ಜನ ಅದ್ರ ಬಗ್ಗೆ ರಿಯಾಕ್ಟ್ ಮಾಡಿದ್ದಾರೆ. ಆದರೆ ರಿಯಾಕ್ಟ್ ಮಾಡಿದವ್ರು ಎಲ್ಲರೂ ಒನ್ ಟು ಒನ್ ಲೆವೆಲಲ್ಲಿ ಮಾಡಿದ್ದಾರೆ, ತುಂಬ ಜನ ಮಾಡಿದ್ದಾರೆ. ಆ್ಯಂಡ್ ಸ್ಪೆಷಲಿ ನನ್ನ ಓನ್ ಸೀನಿಯರ್ ಜರ್ನಲಿಸ್ಟ್ ಗಂಗಾಧರ್ ಮೊದಲಿಯಾರ್ ಆಗ್ಬೋದು, ರೇಣು ಮುಕುಂದ ಆಗ್ಬೋದು, ಇವರೆಲ್ಲರೂ ಕೂಡ ಕೇಳಿಸ್ಕೊಂಡು ಮಾತಾಡಿದ್ದಾರೆ. ಗಂಗಾಧರ್ ಮೊದಲಿಯಾರ್ ಹೇಳ್ತಾ ಇದ್ರು ಇದೊಂದು ಹೊಸ ಪ್ರಯತ್ನ ಅಂತ. ಎಸ್, ನಮಗೆ ಆ ಥರದವರಿಂದ ಫೀಡ್ಬ್ಯಾಕ್ ಬಂದಿದೆ ಅಂದರೆ ತುಂಬಾ ಖುಷಿ ಆಗುತ್ತೆ. ಮತ್ತು ನೀವುಗಳು ಕೂಡ ನಿಮ್ಗನ್ಸಿದ್ದನ್ನು ಶೇರ್ ಮಾಡ್ತು ಅಂತ ಹೇಳಿದ್ರೆ ನಮಗೆ ಇಂಪ್ರೂವೈಸ್ ಮಾಡ್ಕೊಳ್ಳೋದಕ್ಕೆ ಮತ್ತು ಹೊಸ ವಿಷಯಗಳನ್ನು ಕೊಡೋದಕ್ಕೂ ಸಾಧ್ಯ ಆಗುತ್ತೆ. ಆ್ಯಂಡ್ ಆಬ್ವಿಯಸ್ಲಿ ಗಣೇಶ್ ಕಾಸರಗೋಡ್ ಜೊತೆಗೆ ಮಾತಾಡಿದ್ದು ಉಂಟು. ಗಣೇಶ್ಗೆ ತುಂಬ ಖುಷಿಯಾಗಿತ್ತು, ನನಗೆ ಪುನಃ ನಮ್ಮದು ಹಳೆ ದಿನಗಳೆಲ್ಲ ಜ್ಞಾಪಕ ಬಂತು ಅಂತ ಹೇಳ್ತಾ ಇದ್ದಿದ್ದು. ಆಮೇಲೆ ನಾವು ಅದನ್ನು ಮಾತಾಡ್ತಾ ಮಾತಾಡ್ತಾ ಒಂದು ಲಿಸ್ಟ್ ಔಟ್ ಮಾಡ್ಕೋತಾ ಬಂದ್ವಿ. ಅಫ್ಕೋರ್ಸ್ ಅದು ನನ್ನ ಲಿಸ್ಟಲ್ಲಿ ಇತ್ತು, ಇಲ್ಲ ಅಂತ ಏನೂ ಇಲ್ಲ. ರಾಜ್ಕುಮಾರ್ ಬಗ್ಗೆ, ಯೋಗ ಬಗ್ಗೆ ರಾಜ್ಕುಮಾರ್ದು ರಾಜಯೋಗ ದರ್ಶನ ಅಂತ ಒಂದು ಪ್ರಾಜೆಕ್ಟ್ ಮಾಡಿದ್ವಿ. ಆ ಪ್ರಾಜೆಕ್ಟ್ ಮಾಡಿದ್ದು ಕೂಡ ಒಂದು ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ನಮ್ಮ ಚಿತ್ರದೀಪದಲ್ಲಿ ತುಂಬ popular cinema and cultural magazine ಆಗಿತ್ತು. ಆ್ಯಂಡ್ ಗಣೇಶ ಅಸೋಸಿಯೇಟ್ ಎಡಿಟರ್ ಆಗಿತ್ತು. ಮತ್ತು ರಾಜ್ಕುಮಾರ್ ಫ್ಯಾಮಿಲಿ, ಪಾರ್ವತಮ್ಮ ಅವರು ಮತ್ತು ರಾಜ್ಕುಮಾರ್ ಅವರು ಅವರೆಲ್ಲರೂ ಕೂಡ ನಮ್ಮ ಪಬ್ಲಿಕೇಶನ್ಗೆ, ನಮ್ಮ ಎಡಿಟರ್ಗೆ ತುಂಬಾ ಕ್ಲೋಸ್ ಆಗಿದ್ರು. ಸೊ ಫೈನಲಿ ನಮ್ಮ ಎಡಿಟರು ಅವರಿಂದ ಪರ್ಮಿಷನ್ ತೆಗೆದುಕೊಂಡು ಒಂದು ಪ್ರಾಜೆಕ್ಟ್ ಮಾಡೋದಕ್ಕೆ ಅಂತ ನನಗೆ ಹೇಳಿದ್ದು. ನೀನು ಯೋಗ ಮಾಡ್ತೀಯಾ ಅಲ್ವಾ, ರಾಜ್ಕುಮಾರ್ ಬಗ್ಗೆ ಯಾತಕ್ಕೆ ನೀ ಬರೀಬಾರ್ದು, you are the right person to write ಅಂತ ಹೇಳ್ತಾ ಇದ್ರು. ಆಬ್ವಿಯಸ್ಲಿ ಹೊಸದಾಗಿ ಸೇರ್ಕೊಂಡಿದ್ದಿದ್ರಿಂದ ನಂಗೆ ತುಂಬಾ ಹೆದರಿಕೆ ಆಗಿತ್ತದು. ಆ್ಯಂಡ್ ಆಲ್ಸೋ ಎಲ್ರಿಗೂ ಗೊತ್ತಿರೋ ಹಾಗೆ ಅವತ್ತಿಗೂ ಅಷ್ಟೇ ಇವತ್ತಿಗೂ ಅಷ್ಟೇ ರಾಜ್ಕುಮಾರ್ ಅಂತ ಹೇಳಿದ್ರೆ ಹೀಸ್ ಅನ್ ಐಕಾನ್. ಎಲ್ಲರೂ ಎಂಟೈರ್ ಇಂಡಿಯನ್ ಫಿಲಮ್ ಇಂಡಸ್ಟ್ರಿನಲ್ಲಿ ರಾಜ್ಕುಮಾರ್ಗೆ ತುಂಬ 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 ರೆಸ್ಪೆಕ್ಟ್ ಇದೆ. And most handsome actor also. ಯಾವುದೇ ಕ್ಯಾರೆಕ್ಟರ್ ಕೊಟ್ಟರು ಕೂಡ ಅದಕ್ಕೆ ಎಲ್ಲದಕ್ಕೂ ಅವ್ರಿಗೆ ಸೂಟ್ ಆಗ್ತಾ ಇತ್ತು. ಮತ್ತು ಅವ್ರ ಫಿಸಿಕ್ಕು ಕೂಡ ಅಷ್ಟೇ ಫಿಟ್ ಆ್ಯಂಡ್ ಸ್ಮಾರ್ಟಾಗಿದ್ದಿತ್ತು. ಮತ್ತು ಅವ್ರದ್ದು ಮಾತಾಡ್ಬೇಕಾದ್ರೆ ಅವ್ರದ್ದು ಡಿಕ್ಷನ್ ಆಗ್ಬೋದು, ಇಂಟೋನೇಷನ್ ಆಗ್ಬೋದು, ಅವ್ರಿಗೆ ಡೈಲಾಗ್ಸ್ ಬರಿತಾ ಇದ್ದಿದ್ದು ಚಿ ಉದಯ್ ಶಂಕರು. ರಾಜ್ಕುಮಾರ್ ಸಿನಿಮಾ ಅಂತ ಹೇಳಿದ್ರೆ ರಾಜ್ಕುಮಾರ್ಗೆ ತುಂಬ ಎಕ್ಸ್ಟ್ರಾ ಇಂಟ್ರೆಸ್ಟ್ ತೆಗೆದುಕೊಂಡು ಬರಿತಾ ಇದ್ದಿದ್ದು. ಈ ಎಲ್ಲ ಕಾಂಬಿನೇಷನ್ನಿಂದ ಮತ್ತು ಅವ್ರದ್ದು ವರ್ಕು, ಡೆಡಿಕೇಶನ್ ಆ್ಯಂಡ್ ಪ್ರೊಫೆಷ್ನಲಿಸಮಿಂದ ರಾಜ್ಕುಮಾರ್ ಇವತ್ತೂ ಕೂಡ ನಮಗೆ ಒಂದು ಮಾಡೆಲ್ ಆ್ಯಕ್ಟರ್ ಆಗಿ, ಒಂದು ಮಾಡೆಲ್ ಹ್ಯೂಮನ್ ಬೀಯಿಂಗ್ ಆಗಿ, ಮಾಡೆಲ್ ಪರ್ಸನ್ ಆಗಿ ನಮ್ಮ ಜೊತೆ ಇದ್ದಾರೆ. ಅವರು ಫ್ಯಾಮಿಲಿ ಒಪ್ಕೊಂಡಿದೆ, ಅದನ್ನು ನಮ್ಮ ನಾರಾಯಣ ಸ್ವಾಮಿ ಫೋಟೋಗ್ರಾಫರು ಒಪ್ಕೊಂಡಿದ್ದಾರೆ. ಮತ್ತು ನೀನು ಹೋಗಿ ಅವ್ರ ಹತ್ರ ಒಂದು ತಿಂಗಳು ಒಳಗಡೆಗೆ ಈ ಪ್ರಾಜೆಕ್ಟ್ನ ಟೇಕ್ ಆಫ್ ಆಗಬೇಕು, ನೀನು ಮಾತಾಡು ಅಂತ ಹೇಳಿದ್ದು. ಕೇಳೋಕ್ಕೇನೋ ತುಂಬ ಚೆನ್ನಾಗಿತ್ತು, ಬಟ್ ಆ್ಯಕ್ಚುಲಿ ಯೋಗ ಪ್ರಾಕ್ಟಿಷನರ್ ಏನೋ ಹೌದು, ಇಲ್ಲ ಅಂತ ನಾ ಹೇಳೋದಿಲ್ಲ. ಆದರೆ ಆಸನನ ಐಡೆಂಟಿಫೈ ಮಾಡಿಕೊಂಡು ರಿಸರ್ಚ್ ಮಾಡಿ ಅದ್ರ ಬಗ್ಗೆ ಓದ್ಕೊಂಡು ಬರೆಯೋದು is A challenge. ಆಗುತ್ತಾ ಅಂತ ನನಗೆ ತುಂಬ ಹೆದರಿಕೆ ಆಗ್ತಿತ್ತು. ನಮ್ಮ ನರಸಿಂಹ, ಆರ್ ನರಸಿಂಹ ಎಡಿಟರ್ ಹತ್ರ, ಸರ್ ನಂಗೆ ಅದಾಗುತ್ತಾ ಅಂತ ನಾನು ಹೇಳ್ತಾ ಇದ್ದೆ. ಅವ್ರು ಒಂದೇ ಮಾತು ಹೇಳಿದ್ದು, ಆಗದೆ ಏನು, ಇದು ಸರ್ವಾಂಗಾಸನ, ಇದು ಶೀರ್ಷಾಸನ, ಇದು ತ್ರಿಕೋಣಾಸನ, ಆಸನಗಳ ಹೆಸರು ಗೊತ್ತಿದೆ ಅಲ್ಲ ನಿಂಗೆ, ಆಸನಗಳ ಹೆಸರು ಗೊತ್ತಾದ್ಮೇಲೆ ಅದ್ರ ಬಗ್ಗೆ ಒಂದ್ ಸ್ವಲ್ಪ ರಿಸರ್ಚ್ ಮಾಡು, ಆಗುತ್ತೆ, ಬುಕ್ಸ್ ರೆಫರ್ ಮಾಡು ಅಂತ. ಅವರು ಇದನ್ನ ನಂಗೊಂದು ಟ್ರ್ಯಾಕ್ ಹೇಳ್ಕೊಟ್ಟಿದ ತಕ್ಷಣ ನಂಗೆ ತುಂಬ ಸಮಾಧಾನ ಆಯಿತು. Okay, I think I am able to do ಅಂತ. Subrahmanya he took me to the studio, Chamundeshwari ಸ್ಟುಡಿಯೋಗೆ. ಪಾರ್ವತಮ್ಮ ಇದ್ರು. ಹಾ, ನೀನು ಯೋಗ ಪ್ರಾಕ್ಟಿಷನರ್ ಅಂತೆ, ಕರೆಕ್ಟ್, ಯಾವ್ಯಾವ ಥರ ಮಾಡ್ತೀಯಾ, ಹೇಗೆ ಮಾಡ್ತೀಯಾ ಅಂತ she started talking to me. And ಅವ್ರಿಗೆ ಕನ್ವಿನ್ಸ್ ಆಯಿತು, ಇವಳು ಸುಮ್ಮನೆ ಯೋಗ ಮಾಡೋದಿಲ್ಲ, ಇವಳು ಡೈಹಾರ್ಡ್ ಪ್ರಾಕ್ಟಿಷನರ್ ಅಂತ ಗೊತ್ತಾಯಿತು. ಅದಾದಮೇಲೆ ರಾಜ್ಕುಮಾರ್ ಅವರು ಕೂಡ ಚಾಮುಂಡೇಶ್ವರಿ ಯಾವುದೋ ಟೇಕಲ್ಲಿ ಇದ್ರು ಅಂತ ಕಾಣಿಸುತ್ತೆ. ಅದಾದಮೇಲೆ ಅವರು ಜಾಯಿನ್ ಆದರು. ನನ್ನ ಹತ್ರ ಮಾತಾಡೋಕ್ಕೆ ಮುಂಚೆ ಒಂದು ಸಲ ನನ್ನ ಗುರುಗಳು ನಾಯ್ಕರ್ ಹತ್ರ ಮಾತಾಡಿಕೊಂಡು ಬಂದರೆ ಸರಿ ಹೋಗುತ್ತೆ ಅಂತ ಹೇಳಿದ್ರು. ಆಮೇಲೆ ನಾಯ್ಕರ್ಗೆ ಕೂಡ ಇವರು ಫ್ಯಾಮ್ಲಿಯಿಂದನೇ ವಿಷಯ ಗೊತ್ತಾಗಿತ್ತು. ಅವ್ರನ್ನ ಮೇಯೋ ಹಾಲ್ ಇದೆಯಲ್ಲ ಅಲ್ಲಿ ಅವ್ರನ್ನ ನಾನು ಒಂದು ಆಫೀಸ್, ಪೊಲೀಸ್ದು ಒಂದು ಟ್ರೈನಿಂಗ್ ಯೂನಿಟ್ ಇದೆ ಅಲ್ಲಿ, ಅವ್ರನ್ನ ನಾನು ಒಂದು ಸಾಯಂಕಾಲ ಅಲ್ಲಿ ಮೀಟ್ ಮಾಡಿದೆ. ಅವರು ಕೂಡ ನನ್ನ ಟೆಸ್ಟ್ ಮಾಡ್ತಾ ಇದ್ದಾರೆ, ಎಷ್ಟು ಮಟ್ಟಿಗೆ ಇವಳಿಗೆ ಯೋಗ ಗೊತ್ತು ಅಂತ. ನಾನು ಪ್ರಾಕ್ಟೀಷನರ್ ಆಗಿ ಆಸನಗಳು ಗೊತ್ತೇ ವಿನಃ ಆಸನದ benefits and theory other side of yogasana ನನಗೆ ಗೊತ್ತಿರಲಿಲ್ಲ. ನಂಗೆ ಹೆದರಿಕೆ ಆಗ್ತಾ ಇದೆ. ಇವ್ರನ್ನ ಮೀಟ್ ಮಾಡಕ್ಕೆ ಹೋದಾಗ ನಾನು ಒಂದು ಸ್ವಲ್ಪ ತಕ್ಕ ಮಟ್ಟಿಗೆ ಒಂದು ಸ್ವಲ್ಪ ಹೋಮ್ವರ್ಕ್ ಮಾಡಿ ರೀಡಿಂಗ್ ಎಲ್ಲ ಮುಗಿಸ್ಕೊಂಡು ಅವ್ರ ಹತ್ರ ಹೋಗಿದ್ದು. ಆಮೇಲೆ ಅವ್ರಿಗೆ ಕನ್ವಿನ್ಸ್ ಆಯಿತು, ಪರವಾಗಿಲ್ಲ ಇವಳು ಬರೀತಾಳೆ ಅಂತ. ನನಗೆ ಎಲ್ಲಿ ಹೋದರೂ ಕೂಡ ಫಸ್ಟ್ ಡೇ ಫಸ್ಟ್ ಶ ಟೆಸ್ಟ್ಗಳೇ ನಡೀತಾ ಇದ್ದಿದ್ದು, ಹೇಗೆ ಏನು ಎತ್ತ ಅಂತ, because I was so new to the profession.
ಈ ಪ್ರಾಜೆಕ್ಟು ನಾನು ಆಗಲೇ ಹೇಳ್ದಂಗೆ ನನ್ನ ಕೆರಿಯರ್ದು ಫಸ್ಟ್ ಸಿಕ್ಸ್ ಮಂತ್ಸ್ದು ಫಸ್ಟ್ ಒನ್ ಇಯರ್ ಒಳಗಡೆ ಆಗಿರೋವಂಥ ಪ್ರಾಜೆಕ್ಟ್ ಇದು. ಇದನ್ನು ನೆನೆಸ್ಕೋತು ಅಂತ ಹೇಳಿದ್ರೆ ಇವಾಗ ಖುಷಿ ಆಗುತ್ತೆ ಸರಿ, ಆದರೆ ಪಾಡ್ಕಾಸ್ಟಲ್ಲಿ ಮಾತಾಡಬೇಕಾಯ್ತು ಅಂತ ಹೇಳಿದ್ರೆ ಮೈನ್ಯೂಟ್ ಡೀಟೇಲ್ಸ್ ಕೂಡ ಬೇಕಾಗುತ್ತೆ. ಮೊಟ್ಟ ಮೊದಲಿಗೆ ನನಗೆ ನಾ ಹೇಳದ್ನಲ್ಲ, ನನಗಿಷ್ಟೆಲ್ಲ ಕಾನ್ಫಿಡೆನ್ಸ್ ಬರುತ್ತಾ, ನನಗೆ ರಿಸರ್ಚ್ ವರ್ಕ್ ಮಾಡೋದಕ್ಕೆ ಬುಕ್ ರೆಫರೆನ್ಸ್ಗೂ ಗೊತ್ತಾಗೋದಿಲ್ಲ ಅಂತೆಲ್ಲ ಹೇಳ್ತಾ ಇದ್ನಲ್ಲ. ಬುಕ್ ರೆಫರೆನ್ಸ್ಗೆ ಅಂತ ಹೋದಾಗ ನನಗೆ ಎಲ್ಲಿಂದ ಶುರು ಮಾಡಬೇಕು ಅನ್ನೋದು ಗೊತ್ತಾಗಿರಲಿಲ್ಲ. ಫೈನಲಿ ಉಮಾ ಥಿಯೇಟರ್ ಚಾಮರಾಜಪೇಟೆ ಹತ್ರ ಒಂದು ವೇದಾಂತ ಸಾಹಿತ್ಯ ಅಂತ ಒಂದು ಬುಕ್ ಸ್ಟೋರ್ ಇದೆ, ಅಲ್ಲಿಗೆ ಹೋಗಿ ಯೋಗಾಗೆ ರಿಲೇಟೆಡ್ ಬುಕ್ಸ್ ಬೇಕು ಅಂತ ಕೇಳಿದಾಗ ಅವರು ಯಾವ್ದು ಕೊಡಲಿ, ಬಿ ಕೆ ಎಸ್ ಅಯ್ಯಂಗಾರದ್ದು ಕೊಡ್ಲಾ ಅಂತ ಹೇಳಿದ್ರು. ನನಗೆ ಬಿ ಕೆ ಎಸ್ ಅಯ್ಯಂಗಾರ್ ಯಾರು ಅಂತಾನೆ ಗೊತ್ತಿಲ್ಲ. ಓಕೆ ಸರಿ, ನನಗೆ ಗೊತ್ತಾಗ್ಲಿಲ್ಲ, ನಾನು ಒಂದಿಬ್ರು ಮೂರು ಜನ ಆ ಥರದ್ದು ಕೊಡಿ ಅಂತ ಇಂಟೆಲಿಜೆಂಟ್ಲಿ ಕೇಳಿಬಿಟ್ಟೆ. ಅವ್ರೊಂದಿಬ್ರು ಮೂರು ಜನದ ಕೊಟ್ಟರು. ನಾನು ಅಲ್ಲೇ ನಿಂತ್ಕೊಂಡು ರೆಫರ್ ಮಾಡ್ತಾ ಇದ್ದೀನಿ. ಯೋಗ ದರ್ಪಣ ಎಷ್ಟು ದಪ್ಪ ಪುಸ್ತಕ, ನೀವು ಆ ಪುಸ್ತಕ ನೋಡ್ತು ಅಂದರೆ ಗೊತ್ತಾಗುತ್ತೆ. ಈಚ್ ಆ್ಯಂಡ್ ಎವ್ರಿ ಆಸನ ಇದೆ, ಡಿಸ್ಕ್ರಿಪ್ಷನ್ ಇದೆ. ಮತ್ತು ಈಗ ನನಗೆ ಗುರೂಜಿ ಅಂತ ನಾನು ಅವ್ರಿಗೆ ರೆಸ್ಪೆಕ್ಟ್ ಕೊಡ್ತೀನಿ, because directly ಅವರ ಸ್ಕೂಲ್ ಅಯ್ಯಂಗಾರ್ ಸ್ಟೈಲ್ ಆಫ್ ಯೋಗಾನ ನಾನು ಪ್ರಾಕ್ಟೀಸ್ ಮಾಡ್ತಾ ಇರೋದು. ಅದು ಟೆಕ್ಸ್ಟ್ ನೋಡಿದ್ಮೇಲೆ, ಅವ್ರದ್ದು ಪ್ರಿಫೇಸ್ ಎಲ್ಲ ಓದಿದ್ಮೇಲೆ, wow, this is the book I was searching ಅಂತ ತೆಗೆದುಕೊಂಡಿದ್ದು. ಆ ಪುಸ್ತಕ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ನೀವು ಕೂಡ ಒಂದ್ಸಲ ಓದಲೇಬೇಕು if you are a stu serious student of yoga. ಅದನ್ನು ತೆಗೆದುಕೊಂಡು ಅದನ್ನು ಓದಿದ ಮೇಲೆ obviously I started doing analysing my own asanas and other text ಎಲ್ಲ ಕೂಡ ಮಾಡಿದ್ದು. ಅದನ್ನೆಲ್ಲ ಸೇರಿಸಿ ಯೋಗ ಬಗ್ಗೆ ಬರೆಯೋದು ಅಂತ ಹೇಳಿದ್ರೆ it should not be a philosophy kind of very serious. ಇವತ್ತಿಗೆ ಕಾಂಟೆಂಪ್ರರಿ ಲೈಫಲ್ಲಿ ಹೇಗೆ we need to understand both body and the mind ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಆ ದೃಷ್ಟಿಯಿಂದ ನೋಡಿಕೊಂಡು, ಮತ್ತು ಮೋಸ್ಟ್ ಇಂಪಾರ್ಟೆಂಟ್ಲಿ ನಾಯ್ಕರ್ ಅವ್ರು ಕೊಟ್ಟಿರೋ ಇನ್ಫಾರ್ಮೇಷನ್ನು, ರಾಜ್ಕುಮಾರ್ ಅವ್ರು ಕೊಟ್ಟಿರೋ ಅವರ ಒಂದು ಅಬ್ಸರ್ವೇಷನ್ನು, ಪ್ಲಸ್ ನನ್ನ ಒಂದು ರಿಸರ್ಚ್ ಇದು, ಇವು ಮೂರನ್ನೂ ಸೇರಿಸ್ಕೊಂಡು ಅಥೆಂಟಿಕ್ ಆಗಿ ಸಿಂಪಲ್ ಲ್ಯಾಂಗ್ವೇಜ್ ಆ್ಯಂಡ್ ಕ್ಯಾಚಿ ಲ್ಯಾಂಗ್ವೇಜಲ್ಲಿ ಬರೆಯೋದು ವಾಸ್ my challenge.
ಆಮೇಲೆ ಅವ್ರು ಹೇಳ್ತಾ ಇದ್ರು, ಬಾ Rajkumar body is so flexible and it is a blessed body, because ಅವ್ರು ಇಷ್ಟು ವರ್ಷದಿಂದ ಆ ಫಿಟ್ನೆಸ್ ಅಲ್ಲಿ ಇದ್ದಿದ್ರಿಂದ ಆಸನಾನ ಫಿಫ್ಟಿ ಪ್ಲಸ್ ಅಲ್ಲಿ ಅವ್ರು ಶುರು ಮಾಡಿದ್ರು ಕೂಡ because of his flexibility he was able to do all asanas. Next in ರಾಜ್ಕುಮಾರ್ದು ಹೇಗೆ ಅಂತ ಹೇಳಿದಾಗ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವೆಲ್ಲ ಪ್ರಾಕ್ಟೀಸ್ ಮಾಡೋದು. ಹಾಗಾಗಿ ಯಾಕೆ ಬ್ರಾಹ್ಮಿ ಮುಹೂರ್ತ ಅಂತ ಹೇಳಿದ್ರೆ ಪತಂಜಲಿ ಯೋಗ ಸೂತ್ರದಲ್ಲೂ ಕೂಡ ಹೇಳಿರೋದುಂಟು, ಬಿಫೋರ್ ಸನ್ರೈಸ್ ಆ ಒಂದು ಟೈಮ್ನಲ್ಲಿ ಆಸನ ಮಾಡೋದ್ರಿಂದ ಬರೀ ಫಿಸಿಕಲಿ ಅಲ್ಲ, ಫಿಸಿಯಲಾಜಿಕಲಿ, ಸೈಕಲಾಜಿಕಲಿ, ಇಂಟೆಲೆಕ್ಚುಲಿ ಯಾವ ರೀತಿ ಅದು ಹೆಲ್ಪ್ ಆಗುತ್ತೆ, ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ಲಿ ಯಾವ ರೀತಿ ಒಂದು ವ್ಯಕ್ತಿದು spiritual personality through the body ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ ಅನ್ನೋದಕ್ಕೆ ರಾಜ್ಕುಮಾರ್ ಅವ್ರದ್ದೇ ವೆರಿ ಫಸ್ಟ್ ಕ್ಲಾಸಿಕ್ ಎಕ್ಸಾಂಪಲ್ ಅಂತ ಅವರು ಹೇಳ್ತಾ ಇದ್ರು. ಸೊ ಇವರನ್ನ ಮಾತಾಡ್ಸ ಆದ್ಮೇಲೆ ನಾನು ಬೇರೆಯವ್ರನ್ನೆಲ್ಲನೂ ಮಾತಾಡ್ಸಿದ್ದು. ಅದರಲ್ಲೂ ರಾಜ್ಕುಮಾರ್ ಅವರಿಗೆ ಅಷ್ಟರಲ್ಲಿ ರಿಪೋರ್ಟ್ ಹೋಗಿತ್ತು, ನಾನು ಅವ್ರನ್ನ ಅಫಿಷಿಯಲಿ ಮೀಟ್ ಮಾಡೋದಕ್ಕೆ ಅಂತ ಹೋದಾಗ.
ಹಾಗಾಗಿ ಅವ್ರ ಹತ್ರ ನಾನು ಮಾತಾಡೋದಕ್ಕೆ ಅಂತ ಹೋದಾಗ ಈ ಪುಸ್ತಕದಲ್ಲಿ ರಾಜ್ಕುಮಾರ್ ಹೇಳ್ತಾ ಇದ್ರು, ನನಗೆ ಇದು ಒಂದು ಫಿಸಿಕ್ಗೋಸ್ಕರ ಚೆನ್ನಾಗಾಗುತ್ತೆ ಅಂತ ಒಂದು ನಾನು ಯೋಗಾನ ಕಲಿಯೋದಕ್ಕೆ ಶುರು ಮಾಡಿದೆ. ಆದರೆ ನನಗೆ ಕ್ರಮೇಣ ಗೊತ್ತಾಯಿತು ಇದು ನನ್ನ ಪರ್ಸ್ನಾಲಿಟಿ ಮೇಲೆ ಕೂಡ ಒಂದು ಪ್ರಭಾವ ಬೀರಿದೆ, ಇನ್ಫ್ಲೂಯೆನ್ಸ್ ಬೀರಿದೆ ಅಂತ. ಆಮೇಲೆ ನಾಯ್ಕರ್ ಅವ್ರ ಹತ್ರ ಮಾತಾಡ್ತಾ ಇರಬೇಕಾದ್ರೆ ಈ ವಿಷಯನ ನಾನು ಹೇಳಿದೆ, ಹೌದಲ್ವಾ ಅಂತ. ಅವರು ಯಾವ ರೀತಿ ರಾಜ್ಕುಮಾರ್ನ ಅನಲೈಸ್ ಮಾಡ್ತಾ ಇದ್ರು ಅಂತ ಹೇಳಿದ್ರೆ, ಅವ್ರು ಹೇಳ್ತಾ ಇದ್ರು, ನಾನು ಬರೀ ರಾಜ್ಕುಮಾರ್ಗೆ ಮಾತ್ರ ನಾನು ಯೋಗ ಪಾಠ ಮಾಡಿಲ್ಲ, ಎಂಟೈರ್ ಫ್ಯಾಮಿಲಿಗೆ ನಾನು ಯೋಗ ಪಾಠ ಮಾಡಿದ್ದೀನಿ. ಆಮೇಲೆ ಅದರಲ್ಲೂ ನನಗೆ ಒಂದು ತುಂಬ ಇಂಟ್ರೆಸ್ಟಿಂಗ್ ಅಂತ ಹೇಳಿದ್ರೆ, ಪಾರ್ವತಮ್ಮನವ್ರ ಬಗ್ಗೆ ನಾನು ವಿಶೇಷವಾಗಿ ಎಕ್ಸ್ಟ್ರಾ ಸ್ಪೆಷಲ್ ಮೆನ್ಷನ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತ ಹೇಳಿದ್ರೆ, ಪಾರ್ವತಮ್ಮ ತುಂಬ ಸಲೀಸಾಗಿ ಫಾರ್ವರ್ಡ್ ಬೆಂಡಿಂಗ್ನ ಮಾಡ್ತಾ ಇದ್ರಂತೆ. ಪಶ್ಚಿಮೋತ್ಥಾನಾಸನ, ಜಾನು ಶೀರ್ಷಾಸನ, ಈ ಥರ ಮುಂದೆ ಬಗ್ಗೋ ಆಸನಗಳನ್ನು ಅವರು ಎಷ್ಟು ಚೆನ್ನಾಗಿ ಅಭ್ಯಾಸ ಮಾಡ್ತಾ ಇದ್ರು ಅಂತ ಹೇಳಿದ್ರೆ, ಅವ್ರಿಗೆ ಅದು ಡಯಾಬಿಟಿಸ್ ಬೇರೆ ಇತ್ತು, ತುಂಬ ಹೆಲ್ಪ್ ಆಗ್ತಾ ಇತ್ತು ಯೋಗಾಸನ ಪಾರ್ವತಮ್ಮ ಕೂಡ ರೆಡಿ ಮಾಡೋದಕ್ಕೆ ಅಭ್ಯಾಸ ಮಾಡಿದ್ದು ಅಂತ ಅವ್ರು ಹೇಳ್ತಾ ಇದ್ರು. ಇದೆಲ್ಲಾನು ಈ ಒಂದು ಡೈಲಾಗಲ್ಲಿ ಒಬ್ರೊಬ್ರ ಹತ್ರನೂ ಕೂಡ ಯೋಗ ಬಗ್ಗೆ ಮಾತಾಡ್ತಾ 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 ನನಗೆ ಅರೆ ನನ್ಗೇನೂ ವಿಷಯ ಗೊತ್ತಿಲ್ಲದೆ ನನ್ನ ಪಾಡಿಗೆ ನಾನು ಸುಮ್ಮನೆ ಆಸನ ಮಾಡ್ತಾ ಇದ್ದೆ, ಇಷ್ಟೊಂದೆಲ್ಲನೂ ಯೋಗಾಸನದಿಂದ ಇವರು ಬೆನಿಫಿಟ್ ತಗೊಂಡಿದ್ದಾರೆ ಅಂತ ಅಂದಮೇಲೆ ನನಗೆ ನನ್ನ ಪ್ರೊಫೆಷ್ನಲ್ ಇಂಟ್ರೆಸ್ಟ್ ಜೊತೆಗೆ ಪರ್ಸ್ನಲ್ ಇಂಟ್ರೆಸ್ಟು ಮತ್ತು I took it so seriously. ಹಾಗಾಗಿನೇ ಒಂದು ದೊಡ್ಡ ಬಂಡಲ್ನ ನನಗೆ ನಾರಾಯಣ ಸ್ವಾಮಿಯವರು ತಂದುಕೊಟ್ರು. ಲುಕ್, ನೀನು ಅವ್ರುಗಳೆಲ್ಲ ಹತ್ರ ಎಲ್ಲ ಮಾತಾಡಿದೀಯಾ, ಇಂಟ್ರಡಕ್ಷನ್ ಆಗಿದೆ, ಇಂಟ್ರಡಕ್ಷನ್ ಜೊತೆ ಜೊತೆಗೆ ಇಷ್ಟು ಫೋಟೋಸ್ ಕೊಡ್ತಾ ಇದ್ದೀನಿ, ನೀನು ಇದನ್ನು ಹೇಗೆ ರೆಡಿ ಮಾಡ್ಕೋತೀಯ ಅನ್ನೋದು ನಿನಗೆ ಬಿಟ್ಟಿರೋದು ಅಂತ ಹೇಳಿ ಕಂಪ್ಲೀಟ್ ಬಂಡಲ್ ನನಗೆ ಕೊಟ್ಬಿಟ್ಟು ಹೊರಟೋದ್ರು. ಅದು ಅವ್ರದ್ದು ಆ ಕೊಟ್ಟು ಫೋಟೋಗ್ರಾಫ್ಸು ಇವತ್ತು ಎಲ್ಲ ಕಡೆ ಸರ್ಕ್ಯುಲೇಟ್ ಆಗಿದೆ. ಅದನ್ನು ಚಿತ್ರದೀಪ ನನಗೆ ಬಿಟ್ಟರೆ ಇನ್ಯಾರ ಹತ್ರನೂ ಕೂಡ ಒರಿಜಿನಲ್ ಫೋಟೋಗ್ರಾಫ್ಸು ಇಲ್ಲ. ಇವತ್ತಿಗೂ ನನ್ನ ಹತ್ರ ಒರಿಜಿನಲ್ ಫೋಟೋಗ್ರಾಫ್ಸ್ ಇದೆ. ಹಾಗಾಗಿ ಇವಾಗ ನೀವೇನಾದರೂ ರಾಜ್ಕುಮಾರ್ ಬಗ್ಗೆ ಏನಾದ್ರೂ ನೀವು ಯೋಗ ಬಗ್ಗೆ ಓದಿದ್ದೀರಾ, ಕೇಳಿದ್ದೀರಾ, ನೋಡಿದ್ದೀರಾ ಅಂತ ಹೇಳಿದ್ರೆ that is because of our team. ಇನ್ಯಾರ ಹತ್ರನೂ ಇಲ್ಲ. ರಾಜ್ಕುಮಾರ್ ಇದುವರೆಗೂ ಕೂಡ ಯಾರ ಹತ್ರ ಕೂಡ ತಮ್ಮ ಇದನ್ನ ಅನುಭವನ ಆಗಲಿ ಸಿಸ್ಟಮ್ಯಾಟಿಕ್ ಆಗಿ ಯಾವತ್ತೂ ಹೇಳಿಲ್ಲ. ಇದೆಲ್ಲ ಶುರು ಆಗಿ ಬರೆಯೋದಕ್ಕೆ ಶುರು ಮಾಡಿದ್ಮೇಲೆ ತುಂಬ ಒಳ್ಳೆ ನಮಗೆ ರೆಸ್ಪಾನ್ಸಸ್ ಸಿಕ್ತು. ಇದು I mean ಇದು ಯಾವುದೇ ಒಂದು ಜರ್ನಲಿಸ್ಟ್ಗೆ ಆಗಲಿ ಅದೊಂದು ಒಂದು ಡ್ರೀಮ್ ಪ್ರಾಜೆಕ್ಟ್ ಅಂತ ಹೇಳಬಹುದು. ಆಮೇಲೆ ಇನ್ನೊಂದು ಏನಾಯ್ತಂತ ಹೇಳಿದ್ರೆ, ಇದನ್ನ ಫಸ್ಟು ಬಿ ಕೆ ಎಸ್ ಅಯ್ಯಂಗಾರ್ ಪುಸ್ತಕನ ನಾನು ಇದನ್ನು ರೆಫರೆನ್ಸ್ ಆಗಿ ತೆಗೆದುಕೊಂಡಿದ್ದುಂಟು. ಅದರಲ್ಲಿ B K S Iyengar, he is the person who introduced yoga to the world ಅಂತ ನಾವು ಹೇಳ್ಬಹುದು. ನನಗೆ ಆವಾಗ ನನಗೆ ಓದಿ ಗೊತ್ತಿತ್ತೆ ವಿನಃ ಅವರನ್ನ ನೋಡೂ ಇರಲಿಲ್ಲ. ಹಾಗಾಗಿ ಅವ್ರ ಪುಸ್ತಕದಲ್ಲಿ ಇದ್ದಂತಹ ಮ್ಯಾಟರು ನನಗೆ ಬರೆಯೋದಕ್ಕೆ ತುಂಬ ಹೆಲ್ಪ್ ಆಯಿತು, ಪ್ರೀ ಆಮೇಲೆ ಇಂಟರ್ಪ್ರಿಟ್ ಮಾಡೋದಕ್ಕೆ ಹೆಲ್ಪ್ ಆಯಿತು. ಆಮೇಲೆ ಅದನ್ನು ರೀಡರ್ಸಿಂದ ಬಂದಾಗ ಕಂಪ್ಲೀಟ್ ಪ್ರಾಜೆಕ್ಟ್ ಮುಗಿದ ಮೇಲೆ ರಾಜ್ಕುಮಾರ್, ಪಾರ್ವತಮ್ಮ ಮತ್ತು ಉದಯ್ ಶಂಕರ್, ಚಿ ಉದಯ್ ಶಂಕರ್ ಇವರೆಲ್ರಿಗೂ ಕೂಡ ಪುಸ್ತಕನ ಬುಕ್ ಫಾರ್ಮೆಟಲ್ಲಿ ತೊಗೊಂಡು ಬಾ ಅಂತ ಹೇಳ್ತಾ ಇದ್ರು. ಆ ಬುಕ್ ಫಾರ್ಮೆಟ್ ತೆಗೆದುಕೊಂಡು ಬರೋದಕ್ಕೆ ಮುಂಚೆ ಉದಯ್ ಶಂಕರ್ ಹೇಳಿದ್ರು, ನೀನು ಒಂದ್ಸಲ ಚೆನ್ನೈಗೆ ಬಾ, ಮದ್ರಾಸಿಗೆ ಬಾ, ಅವ್ರ ಮನೆಗೆ ಕರ್ಕೊಂಡು ಹೋಗ್ತೀನಿ, ಆಮೇಲೆ you take his blessings, later you can publish it ಅಂತ. ಅವ್ರ ಮನೆಗೆ ಗೆಸ್ಟ್ ಆಗಿ ಎರಡು ಮೂರು ದಿನ ಇದ್ದೆ ನಾನು ಚೆನ್ನೈನಲ್ಲಿ. ಆವಾಗ ನಾನು ನನ್ನ ಜೊತೆ ನನ್ನ ತಮ್ಮನೂ ಬಂದಿದ್ದ. ಆವಾಗ ಅವ್ರ ಮನೆಗೆ ಹೋದಾಗ ಅವರು ಏನೂ ನೀನು ಕರೆಕ್ಷನ್ ಹಾಕೋ ನೆಸೆಸಿಟಿ ಇಲ್ಲ, as it is you can publish ಅಂತ ಹೇಳಿದ್ರು. ವೆರಿ ಫಸ್ಟ್ ಎಡಿಷನ್ನು ರಾಜಾ ಚೆಂಡೂರ್ ಹೆಲ್ಪಲ್ಲಿ ನಾನೇ ಓನ್ ಸುನಂದ ಪಬ್ಲಿಕೇಶನ್ ಅಂತ, ಪ್ರಕಾಶನ ಅಂತ ನನ್ನ ಅಮ್ಮನ ಹೆಸರಿನಲ್ಲಿ ನಾನು ಅದನ್ನು ಪ್ರಿಂಟ್ ಮಾಡಿದೆ. ಪ್ರಿಂಟ್ ಮಾಡೋದು ದೊಡ್ಡದಲ್ಲ, ಪ್ರಿಂಟ್ ಆದಮೇಲೆ ಮನೆಗೆ ಒನ್ ತೌಸಂಡ್ ಬಂಡಲ್ ಬಂದಿದೆ. ಆ ಬಂಡಲ್ನ ನಾವು ಹೇಗೆ ಡಿಸ್ಪೋಸ್ ಮಾಡಬೇಕು, ಯಾವ ಥರ ಮಾರಬೇಕು, ಎಗೈನ್ ಮಾರ್ಕೆಟಿಂಗ್ ಇಶ್ಯೂ. ಆವಾಗ ಸಪ್ನಾ ಬುಕ್ ಹೌಸ್ ದೊಡ್ಡೇಗೌಡರು ಹೆಲ್ಪ್ ಮಾಡಿದ್ರು, ಮತ್ತು ಗೌರ್ಮೆಂಟ್ಗೆ ಲೈಬ್ರರೀಸ್ಗೆಲ್ಲ ಹೋಗೋ ಹಾಗೆ ಮಾಡಿದ್ರು. ಇದಿಷ್ಟು ಆಗಬೇಕಾದ್ರೆ ಪ್ರತಿಯೊಂದು ಕೂಡ ಪಿರಿಯಾಡಿಕಲಿ ರಾಜ್ಕುಮಾರ್ ಅವ್ರಿಗೆ ಗೊತ್ತಾಗ್ತಾ ಇತ್ತು. ಅವರು ಆಸನಗಳು ನಾನು ಹೇಳ್ತಾ ಇದ್ನಲ್ಲ, ಅದನ್ನ ಫಸ್ಟ್ ಪ್ರ ಫಸ್ಟ್ ಎಡಿಷನ್ನು ಖರ್ಚಾಯಿತು, ಇಲ್ಲ ಅಂತ ನಾ ಹೇಳಲ್ಲ. ಸೆಕೆಂಡ್ ಎಡಿಷನ್ನು ಅದು ಪಬ್ಲಿಷ್ ಆಗಬೇಕಾದ್ರೆ ಸೆಕೆಂಡ್ ಎಡಿಷನ್ನು ಸ್ನೇಹ ಬುಕ್ ಹೌಸ್ ಪರಶಿವಪ್ಪ ಬಂದರು, ನಾನು ಸೆಕೆಂಡ್ ಎಡಿಷನ್ ಮಾಡ್ತೀನಿ ಅಂತ ಹೇಳಿದರು. ಅಷ್ಟೊತ್ತಿಗೆ ರಾಜ್ಕುಮಾರ್ ನಮ್ಮಿಂದ ದೂರ ಆಗಿದ್ರು. ಈ ಮಧ್ಯದಲ್ಲಿ ರಾಜ್ಕುಮಾರ್ ಅವ್ರದ್ದು ವೀರ ಏನು ವೀರಪ್ಪನ್ ಎಪಿಸೋಡ್ ಆಗಿತ್ತು, ಅವ್ರ ಹೆಲ್ತ್ ಇಶ್ಯೂಸ್ ಆಗಿತ್ತು, ಅವ್ರು ನಮ್ಮಿಂದ ದೂರ ಆಗಿದ್ರು. ಮತ್ತು ಅವರು ದೂರ ಆದ ಸಂದರ್ಭದಲ್ಲಿ ರಾಜ್ಕುಮಾರ್ನ ಒಂದು ನಿಮಿಷ ಮಾತಾಡಿಸಿದವರು, ಒಂದು ಗಳಿಗೆ ಮಾತಾಡಿಸಿದವರು, ಈ ಥರದವರು ತುಂಬ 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 ಜನ ಅವ್ರ ಬಗ್ಗೆ ಬರೆದು ಅವ್ರ ಬಗ್ಗೆ ಮಾತಾಡಿ ಎಲ್ಲ ತರಹ ಕೂಡ ನನಗೆ ಯಾವ ವರ್ಡ್ ಯೂಸ್ ಮಾಡಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಆ್ಯಂಡ್ ಎನ್ಕ್ಯಾಶ್ ಮಾಡಿಕೊಂಡ್ರು ಸಿಚುಯೇಷನನ್ನು ಅಂತ ಹೇಳ್ಬೋದು. ನನಗೂ ಹೇಳಿದ್ರು ತುಂಬ ಜನ, why don't you publish it, ಇವಾಗ ಸರಿ ತುಂಬ ಅಂದರೆ ತುಂಬ ಜನ ಮಾತಾಡ್ತಾ ಇದ್ದಾರೆ ರಾಜ್ಕುಮಾರ್ ಬಗ್ಗೆ, ನೀನು ಯಾತಕ್ಕೆ ಬರಿಬಾರ್ದು ಅಂತ. ನಂಗದು ಒಂಥರ ವೆರಿ ಕ್ರೂಯಲ್ ಅಂತ ಅನ್ನಿಸ್ತಾ ಇತ್ತು. ಈ ಒಂದು ಸಂದರ್ಭನ ಯಾವ ರೀತಿ ನಾವು ಎನ್ಕ್ಯಾಶ್ ಮಾಡ್ಕೊಳಕ್ಕಾಗತ್ತೆ, ಯಾಕೆ ಮಾಡ್ಕೋಬೇಕು. ಅಫ್ಕೋರ್ಸ್ ನಾನು ಆ ಟೈಮ್ನಲ್ಲಿ ನಾನು ಸೆಕೆಂಡ್ ಎಡಿಷನ್ ತಂದಿದ್ದಿದ್ರೆ ಏಕದಮ್ ವಿತಿನ್ ಎ ವೀಕ್ ಅದು ಹಾಟ್ ಪಫ್ ಥರ ಕೇಕ್ ಥರ ಸೇಲ್ ಆಗ್ತಾ ಇತ್ತು, ಇಲ್ಲ ಅಂತ ಹೇಳಲ್ಲ. ಆದರೆ somehow my conscience didn't permit, I didn't do that. ಆಮೇಲೆ ಇದನ್ನು ಪರಶಿವಪ್ಪ ಸ್ನೇಹ ಬುಕ್ ಹೇಳಿದ್ಮೇಲೆ ಶಿವರಾಜ್ ಕುಮಾರ್ ಶಿವಣ್ಣನ್ನ ಮೀಟ್ ಮಾಡಿದ್ದು. ಲುಕ್ ಶಿವಣ್ಣ, ಈ ಥರ ಹೀಗೆ ಮಾಡಬೇಕು ಅಂತ ಇರೋದು, ಪ್ರಿಫೇಸ್ ನಾನು ನೀನೇ ಬರ್ಕೊಡು ಅಂತ ಕೇಳಿದ್ದು. He was so happy ಅಂತ ಹೇಳಿದ್ರೆ, ಆ ಶಿವಣ್ಣ ಅಪ್ಪಾಜಿ ಚೆನ್ನಾಗಿದ್ರು ಇಲ್ಲ ಅಂತಲ್ಲ, ಇನ್ನಷ್ಟು ಚೆನ್ನಾಗೇ ಸಾಧ್ಯ ಆಗೋದು because of ಯೋಗ. ಅಪ್ಪಾಜಿ ಅದನ್ನು ಯೋಗ ಪ್ರಾಕ್ಟೀಸ್ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ನಾನು ಕೂಡ ಸ್ವಲ್ಪ ಹೆಲ್ತ್ ಫ್ರೀಕು ಇಲ್ಲ ಅಂತಲ್ಲ, ವಾವ್ ಏನು ಹೀಗೆ ಹೆಂಗೆ ಚೆನ್ನಾಗಿ ಕಾಣಿಸೋದಕ್ಕೆ ತುಂಬ ಚೆನ್ನಾಗಿ ಆಗ್ತಾ ಇದ್ದಿದ್ದು ಅಂತ ಅನ್ಕೋತಾ ಇದ್ದೆ. ಆಮೇಲೆ ಈ ಪುಸ್ತಕ ನಾನು ತೆಗೆದುಕೊಂಡು ಹೋಗಿದ್ದೆ, ರಫ್ ಪ್ರಿಂಟು. ಇದನ್ನೆಲ್ಲ ನೋಡ್ತಾ ಇತ್ತು ಅಂದರೆ ನನಗೆ ಅಪ್ಪಾಜಿ ಮಾಡ್ತಾ ಇದ್ದಿದ್ದು ಹಳೇ ಯೋಗಾಸನ, ಅವ್ರಿಗೆ ಆ ಡಿಸಿಪ್ಲಿನು, ಕಮಿಟ್ಮೆಂಟ್, ಶಿಸ್ತು ಇದೆಲ್ಲ ಕೂಡ ನನಗೆ ಫ್ಲ್ಯಾಶ್ ಬ್ಯಾಕ್ ಥರ ಬರೋದಕ್ಕೆ ಶುರುವಾಗ್ತಾ ಇದೆ. ಗುಡ್ ಥಿಂಗ್ ಶಮಂತ, ನೀವು ಬಂದಿದ್ದು, ನಾನು ಬರ್ಕೊಡ್ತೀನಿ ನಿಂಗೆ ಅಂತ ಹೇಳಿ ಮಾಡಿದ್ದು. ನಾವು ತುಂಬ ಹೊತ್ತು ಮಾತಾಡ್ತಾ ಇದ್ವಿ. ಬ್ಯಾಂಗ್ಳೂರ್ ಪ್ಯಾಲೇಸಲ್ಲಿ ಆತಂದು ಶೂಟ್ ಇದ್ದಿದ್ದು, ಅದಕ್ಕೆ ಬೆಳಗ್ಗೆ ಬೆಳಗ್ಗೆನೆ ನೀವು ಬಂದ್ಬಿಡು ಅಂತ ಹೇಳಿ ಶಿವಣ್ಣ ಹೇಳಿದ್ದು. ನಾನು, ಫೋಟೋಗ್ರಾಫರು ಸುಬ್ಬಣ್ಣ ನನ್ನ ಜೊತೆ ಬಂದಿದ್ದು, Subrahmanya. And it was a nice interaction. ಜೊತೆಗೆ ನಾನು ಆ್ಯಕ್ಟಿವ್ ಸಿನಿಮಾ ಜರ್ನಲಿಸಮಿಂದ ಬೇರೆ ದೂರ ಬಂದ್ಬಿಟ್ಟಿದ್ನಲ್ಲ, ಎಷ್ಟೋ ವರ್ಷ ಆದಮೇಲೆ ಹಳೇ ಫ್ರೆಂಡು ಶಿವಣ್ಣ ಜೊತೆಗೆ ಮಾತಾಡ್ತಾ ಇದ್ದಿದ್ದು. ಆವಾಗ ಫುಲ್ ಫ್ಲ್ಯಾಶ್ ಬ್ಯಾಕ್ ಶಿವಣ್ಣ ಹೋಗಿದ್ದು. ಅಪ್ಪಾಜಿ ಯೋಗ ಶುರು ಮಾಡಿದ್ದು ಐವತ್ತು ವರ್ಷ ಆದಮೇಲೆ. ಆದರೆ ನೋಡ್ತಾ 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 ನನಗೆ ಯೋಗ ಶುರು ಮಾಡಿದ್ಮೇಲೆ ಹೇಗೆ ಅಪ್ಪನ ಮುಖದಲ್ಲಿ ಗ್ಲೋ ಬಂತು, ಮತ್ತೆ ಆ ಟ್ವಿಂಕಲ್ ಇನ್ the ice ಅಂತ ಹೇಳ್ತಾರಲ್ಲ, ಅದು ಯಾವ ರೀತಿ ಬಂತು, ಇದನ್ನೆಲ್ಲ ನೋಡ್ತಾ ನೋಡ್ತಾ ಅರೇ ನಮ್ಮಪ್ಪ ಇಷ್ಟು ಹ್ಯಾಂಡ್ಸಮ್ ಇದಾರ ಅಂತ ಅನ್ನಿಸ್ತಿತ್ತು ಶಮಂತ ಅಂತ ಹೇಳಿದ್ದುಂಟು. ಮತ್ತು ಅದೇ ರೀತಿ ಶಿವಣ್ಣ ಬರ್ಕೊಟ್ಟಿರೋದು ಉಂಟು. ಅಂದ್ರೆ ಇಲ್ಲಿ ಏನಂತ ಹೇಳಿದ್ರೆ, ನಾವು ಸೌಂದರ್ಯ ಅಂತ ಹೇಳಿದ್ರೆ ವರ್ಡ್ಸ್ವರ್ತ್ ಹೇಳಿಲ್ವಾ, ಅದು beauty lies in the beholder's eyes ಅಂತ. ಆ ರೀತಿ ನಾವು ಇಂಟರ್ಪ್ರಿಟ್ ಮಾಡ್ಬೇಕಾಗತ್ತೆ. ಶಿವಣ್ಣ ಅದೇ ರೀತಿನೇ ಹೇಳಿದ್ದು. ಬರೀ ಯೋಗ ಅನ್ನೋದು ಬರೀ ಫಿಸಿಯೋಲಾಜಿಕಲಿ ಮತ್ತು ಫಿಸಿಕಲ್ ಮಾತ್ರ ರಿಫ್ಲೆ ರಿಫ್ಲೆಕ್ಟ್ ಆಗಿಲ್ಲ, ಇನ್ನರ್ ಬ್ಯೂಟಿ ಕೂಡ ಹೇಗೆ ಅದು ಬ್ಲಾಸಮ್ ಆಗ್ತಾ ಬಂತು, ಯಾವ ರೀತಿ ಅದು ರಿಫ್ಲೆಕ್ಟ್ ಆಗ್ತಾ ಬಂತು ರಾಜ್ಕುಮಾರ್ ಅಂದ್ರೆ ಅಪ್ಪಾಜಿ ಪರ್ಸನಾಲಿಟಿ ಮೇಲೆ ಅಂತ ಎಷ್ಟು ಎಮೋಷನಲ್ ಆಗಿ ಅವತ್ತು ಮಾತಾಡಿದ್ದು ಅಂತ ಹೇಳಿದ್ರೆ I never forget. ಅಪ್ಪ ಬರ್ತಾ ಬರ್ತಾ ಬೇಸಿಕಲಿ ಅಷ್ಟೊಂದೇನು ಕೋಪ ಗೀಪ ಶಾರ್ಟ್ ಟೆಂಪರ್ಡ್ ಮನುಷ್ಯ ಅಲ್ಲ, ಹಾಗೆ ಅಂತ ಕೋಪ ಕೂಡ ಇಲ್ಲದೆ ಅಂತ ಏನೂ ಇಲ್ಲ. ಆದ್ರೆ ನಿಧಾನವಾಗಿ ನೋಡ್ತಾ ನೋಡ್ತಾ ಯೋಗ ಪ್ರಾಕ್ಟೀಸ್ ಜಾಸ್ತಿ ಆದಂಗೆ ಆದಂಗೆ ಇನ್ನೂ ಜಾಸ್ತಿ ಒಳ್ಳೆಯವರಾಗಕ್ಕೆ ಶುರು ಆಗ್ಬಿಟ್ರು. ನಮ್ಗಿದು ಒಂಥರ ಆಶ್ಚರ್ಯ ಆಗ್ತಾ ಇತ್ತು, ಇದೇನಿದು ಎಷ್ಟು ಬೇಗ ಚೇಂಜ್ ಆಗಿದೆ ಅಂತ. ಮುಂಚೆ ಒಂಚೂರು ಪಾರು ಕೋಪ ಬರ್ತಾ ಇತ್ತು ಅಪ್ಪಾಜಿಗೆ, ಇಲ್ಲ ಅಂತಲ್ಲ.
ಆದರೆ ಯೋಗ ಪ್ರಾಕ್ಟೀಸ್ ಆದಮೇಲೆ ಬಹಳ ಬೇಗ ಕೂಲ್ ಆಗಿಬಿಡ್ತಾ ಇದ್ರು, ಮತ್ತು ಯಾವುದನ್ನು ಕ್ಯಾರಿ ಮಾಡ್ತಾ ಇರಲಿಲ್ಲ. ಅದು ಹೇಗೆ ಈ ಥರ ಅಪ್ಪಾಜಿ ಬರ್ತಾ ಬರ್ತಾ ನಮ್ಮ ಜೊತೆಗೆ ದಿನ ನೋಡ್ತಾ ಇದ್ರು, ಒಂದು ಅಮೇಝಿಂಗ್ ಪರ್ಸನ್ ಆಗಿ ಚೇಂಜ್ ಆದರು ಅನ್ನೋದು ನನಗೆ ಖಂಡಿತ ಕನ್ಫರ್ಮ್ ಆಗ್ತಾ ಬಂತು, ಗ್ಯಾರಂಟಿ ಆಗ್ತಾ ಬಂತು ಅಂತ ಶಿವಣ್ಣ ನಮ್ಮ ಸೆಕೆಂಡ್ ಎಡಿಷನ್ನಲ್ಲಿ ಹೇಳಿರೋದು. ಈಗ ನನಗೆ ಅಪ್ಪಾಜಿದು ಯೋಗ ಅಭ್ಯಾಸ ಯೋಚನೆ ಮಾಡ್ತು ಅಂತ ಹೇಳಿದ್ರೆ, ಅಪ್ಪಾಜಿ ಲೇಟಾಗಿ ಶುರು ಮಾಡಿದ್ರು ಕೂಡ ಇಷ್ಟು ಸರಾಗವಾಗಿ ಯೋಗಾಸನ ಮಾಡ್ತಾ ಇದ್ರು ಅಂತ ಆತ ತುಂಬ ಎಮೋಷ್ನಲ್ ಆಗಿ ಅವತ್ತಿನ ದಿನ ಮಾತಾಡಿದ್ದುಂಟು. ಯಾವುದೇ ತರಹ ಯೋಗಾಸನ ಮಾಡಿಲ್ಲ ಅಂದರೂ ಬಾಡಿ ರಿಜಿಡ್ ಆಗಿರಲಿಲ್ಲ, ಫ್ಲೆಕ್ಸಿಬಿಲಿಟಿ ಇತ್ತು. ಅದು ಹೇಗೆ ಅನ್ನೋದು ನನಗೆ ಇವತ್ತು ಗೊತ್ತಾಗಲ್ಲ ಅಂತ ಶಿವಣ್ಣ ಅವತ್ತು ಹೇಳಿರೋದು ಉಂಟು, ಇವತ್ತು ಕೂಡ ಅದೇ ಥರ. ಬಟ್ ಇನ್ನು ಯೋಗಶಾಸ್ತ್ರದಲ್ಲಿ ಮತ್ತು ಸೈಂಟಿಫಿಕಲಿ ಮಾತಾಡ್ತು ಅಂತ ಹೇಳಿದ್ರೆ ಕೆಲವ್ರದ್ದು ಬ್ಲೆಸ್ಡ್ ಬಾಡೀಸ್ ಅಂತ ಹೇಳ್ತಾರೆ ಯೋಗ ಟೀಚರ್ಸು. ಬ್ಲೆಸ್ಡ್ ಬಾಡೀಸ್ ಅಂತಂದರೆ ಅದನ್ನು ಕೆಲವ್ರಿಗೆ I mean ಅದು ಬಾಡಿ ನೇಚರ್ ಇರುತ್ತೆ. ಇವಾಗ ಫಾರ್ ಎಕ್ಸಾಂಪಲ್ ನನ್ನನ್ನು ನಾನೇ ತಗೋತೀನಿ, ಇಷ್ಟು ವರ್ಷದಿಂದ ನಾನು ಪ್ರಾಕ್ಟೀಸ್ ಮಾಡ್ತಾಯಿದ್ರು ಕೂಡ ನನ್ನ body is so rigid, very rigid, ಏನೂ ಮಾಡೋದಕ್ಕಾಗೋದಿಲ್ಲ. ಬಾಡಿ ಪ್ರಾಕ್ಟೀಸ್ I mean ಒಬ್ಬರೊಬ್ಬರದ್ದು body ಒಂದೊಂದು ಥರ. ಅದಕ್ಕೆ Rajkumar is universally accepted flexible body ಅದು. ಹಾಗಾಗಿನೇ ಅವ್ರಿಗೆ ಶೀರ್ಷಾಸನ ಆ್ಯಂಡ್ ಅದರ್ ಬ್ಯಾಲೆನ್ಸಿಂಗ್ ಆಸನಾಸು ತುಂಬ ಬೇಗ ಮಾಡೋಕ್ಕಾಯಿತು. ಆಮೇಲೆ ಅವ್ರ ಬಾಡಿ ಕೂಡ ರೆಸ್ಪಾಂಡ್ ಮಾಡೋಕ್ಕೆ ಶುರು ಆಯಿತು ಹೊಸ ಸ್ಟೈಲ್ ಆಫ್ ಡಿಸಿಪ್ಲಿನ್ ಯೋಗಾಸನದಿಂದ. ಆ ಗ್ಲೋ ನೋಡ್ತಾ ಇದ್ದರೆ ನಮ್ಮ ಅಪ್ಪಂದು ನನಗೂ ಸರ್ವಾಂಗಾಸನ ಶೀರ್ಷಾಸನ ಮಾಡಬೇಕು ಅಂತ ಅನ್ನಿಸ್ತಿತ್ತು ಅಂತ ಶಿವಣ್ಣ ಹೇಳಿದ್ದು. ಇದು ಯೋಗ ಥಿಯರಿ ಏನಪ್ಪ ಹೇಳುತ್ತೆ ಅಂತ ಹೇಳಿದ್ರೆ, ವರ್ಟಿಕಲ್ ಪಾಸ್ಚರ್ಸಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ತುಂಬ ಚೆನ್ನಾಗಾಗುತ್ತೆ. ಬ್ಲಡ್ ಸರ್ಕ್ಯುಲೇಷನ್ ತುಂಬ ಚೆನ್ನಾಗಾದಾಗ ಆಬ್ವಿಯಸ್ಲಿ ಅದು ಮುಖಕ್ಕೆ ಮತ್ತು ಅಪ್ಪರ್ ಪೋರ್ಷನ್ನು ಬಂದಾಗ ಆ ಗ್ಲೋ ಅನ್ನೋದು ತಾನು ತಾನೇ ರೆಗ್ಯುಲರ್ ಆಗಿ ಪ್ರಾಕ್ಟೀಸ್ ಮಾಡೋರಿಗೆ ಅದು ಬರುತ್ತೆ. ಇದು ಮೆಡಿಕಲಿ ಮತ್ತು ಯೋಗ ಕೂಡ ಇದನ್ನು ಸೈಂಟಿಫಿಕಲಿ ಪ್ರೂವ್ಡ್. ಅದು ಯೋಗ ಶುರು ಮಾಡಿದ್ದು ಸ್ವಲ್ಪ ದಿನದಲ್ಲೇ ಅಪ್ಪನಲ್ಲಿ ನಾನು ನೋಡಿದ್ದೆ ಅಂತ ಶಿವಣ್ಣ ಹೇಳ್ತಾ ಇದ್ದಿದ್ದು. ಅದನ್ನು ಅವರು ಬರೆದು ಕೊಟ್ಟಿದ್ದಾರೆ ನನ್ನ ರಾಜಯೋಗ ದರ್ಶನದಲ್ಲಿ ಪ್ರಿಫೇಸಿಂದ ಪ್ರಿಫೇಸಲ್ಲಿ ಬರ್ಕೊಟ್ಟಿದ್ದಾರೆ. ಈಗ ನನಗನ್ಸುತ್ತೆ ಶಮಂತ ಒಂಚೂರು ಮಂಡಿ ನೋವು ಕಾಲು ನೋವು ಅಂತೆಲ್ಲ ಬಂದಾಗ ನಾನು ಯೋಗ ಮಾಡ್ತೀನಿ, ಆದರೆ ಅಷ್ಟರ ಮಟ್ಟಿಗೆ ನನಗೆ ಯಾವುದೇ ತರಹ ಬೆನಿಫಿಟ್ಸ್ ಆಗಲಿ ಇದೆಲ್ಲ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅವಾಗೆಲ್ಲ ನಾನು ಅಂದ್ಕೊಳ್ಳೋದು ಅಪ್ಪಾಜಿ ಯೋಗಾನ ಎಷ್ಟು ಆಸನಗಳನ್ನು ಎಷ್ಟು ಕಮಿಟೆಡ್ ಆಗಿ ಮಾಡ್ತಾ ಇದ್ದಿದ್ದು ಹೀಗೆ ಅಂತ. ಸೊ ಈಗ ನಾನು ಇವಾಗ ರಾಜ್ ಯೋಗ ದರ್ಶನದ ಬಗ್ಗೆ ಮಾತಾಡ್ತಾ ಇರಬೇಕಾದ್ರೆ ಪ್ರತಿ ಸಲ ಕೂಡ ನಮಗೆ ಒಂದೊಂದು ಇಶ್ಯೂ ಬಂದಾದಮೇಲೆ ತುಂಬ ಜನ ಅದರ ಬಗ್ಗೆ ಮಾತಾಡ್ತಾ ಇದ್ರು, ಬರೀತಾ ಇದ್ರು. ಈಗ ಟೂ ತೌಸಂಡ್ ಫೋರ್ಟೀನಲ್ಲಿ ಮೋದಿ ಸರ್ಕಾರ ಬಂದ ಮೇಲೆ ಯುನೈಟೆಡ್ ನೇಷನ್ನು ಮೋದಿ ಅಡ್ವೊಕಸಿಯಿಂದ ಎಂಟೈರ್ ವರ್ಲ್ಡ್ ಜೂನ್ ಟ್ವೆಂಟಿ ಫಸ್ಟನ್ನ yoga day, yoga international yoga day ಅಂತ ಮಾಡಿದ್ರು. ಈ ಯೋಗ ಡೇ ಬರೋಕ್ಕೆ ಹಿಂದೆ ಅದು ಸ್ಟೇಟ್ ಲೆವೆಲಲ್ಲಿ ಆಗ್ಬೋದು, ನ್ಯಾಷನಲ್ ಲೆವೆಲಲ್ಲಿ ಆಗ್ಬೋದು, ಈ ಥರದ್ದು ಡಿಫ್ರೆಂಟ್ ಡಿಫ್ರೆಂಟ್ ಲೆವೆಲ್ನಲ್ಲಿ ಹೇಗೆ ಯೋಗ ಇನ್ಫ್ಲೂಯೆನ್ಸ್ ಮಾಡಿದೆ ಒಟ್ಟಾರೆ ಹ್ಯೂಮನ್ ಕಮ್ಯುನಿಟಿಗೆ ಅಂತ ಅನ್ನೋದಾದರೆ, even Modi is also diehard yoga practitioner. ಅವರು ನಮ್ಮ ಜಿಗಣಿನಲ್ಲಿ ಇದೆಯಲ್ಲ ಸ್ವಾಮಿ ವಿವೇಕಾನಂದ ಯೋಗ ಕೇಂದ್ರ, ಡಾಕ್ಟರ್ ನಾಗೇಂದ್ರ ಮತ್ತು ಡಾಕ್ಟರ್ ನಾಗರತ್ನ ಇವರು ಅದನ್ನು ನಡೆಸ್ತಾ ಇರೋದು. ಅಲ್ಲಿ ಯೋಗನ ಮೋದಿ ಅವರು ಪ್ರಾಕ್ಟೀಸ್ ಮಾಡಿರೋದು, ಕಲ್ತಿರೋದು ಅಷ್ಟಾಂಗ ಯೋಗ. ಇಲ್ಲಿ ನಮ್ಮ ಕರ್ನಾಟಕಕ್ಕೆ ಬಂತು ಅಂತ ಹೇಳಿದ್ರೆ ರಾಜ್ಕುಮಾರ್ ಇನ್ಫ್ಲೂಯೆನ್ಸು ಅವರ ಅಭಿಮಾನಿಗಳ ಮೇಲೆ ಮತ್ತು ಒಟ್ಟಾರೆ ಜನರ ಮೇಲೆ ಥ್ರೂ ಅವರ ಪೇಪರ್, ಥ್ರೂ ಅದು ನಮ್ಮ ಪ್ರಾಜೆಕ್ಟ್ ಮೂಲಕ ತುಂಬ ಜನಕ್ಕೆ ಹೋಗಿದೆ. ಈ ಟೈಮ್ನಲ್ಲಿ, ಈ ಪೀರಿಯಡಲ್ಲಿ ರಾಜ್ಕುಮಾರ್ ಪ್ರತಿಯೊಬ್ಬರಿಗೂ ಯೋಗ ತೆಗೆದುಕೊಂಡು ಹೋಗೋಕ್ಕೆ, ಪ್ರಾಕ್ಟೀಸ್ ಮಾಡೋದಕ್ಕೆ ಡೈರೆಕ್ಟ್ಲಿ ಆ್ಯಂಡ್ ಇಂಡೈರೆಕ್ಟ್ಲಿ ಮೋಟಿವೇಟ್ ಮಾಡಿದ್ದಾರೆ, ಡೈರೆಕ್ಟ್ಲಿನೇ ಮೋಟಿವೇಟ್ ಮಾಡಿದ್ದಾರೆ. ಮತ್ತು ಅವರು ಐ ಡೊನೇಷನ್ನು, ನೇತ್ರದಾನ, ಅದರಲ್ಲೂ ಕೂಡ ರಾಜ್ಕುಮಾರು ತಮ್ಮನ್ನು ತಾವು ತುಂಬ ಸೀರಿಯಸ್ ಆಗಿ ಒಂದು ಮಾಡೆಲ್ ಪರ್ಸನ್ ಆಗಿ ತೆಗೆದುಕೊಂಡಿದ್ದಾರೆ. ಆದರೆ ಎವ್ರಿ ಡೇ is ಯೋಗ ಅಂತ ತೆಗೆದುಕೊಂಡು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರಲ್ಲ, ಅಂಥವ್ರಿಗೆ ರಾಜ್ಕುಮಾರು ಒಂದು ಮಾಡೆಲ್ ಆಗ್ತಾರೆ. ಆ ದೃಷ್ಟಿಯಿಂದ ರಾಜ್ಕುಮಾರ್ದು ರಾಜಯೋಗ ದರ್ಶನ ಇಲ್ಲಿ ನಮ್ಗೆ ಇವತ್ತು ರೆಲೆವೆಂಟ್ ಆಗುತ್ತೆ. ಒಂದು ಸಿನಿಮಾ ಜರ್ನಲಿಸ್ಟ್ ಆಗಿ ಅದ್ರ ಬಗ್ಗೆ ಬರ್ದಿರೋದು, yes, that was my part of the job profession, yes ಬರ್ದಿರೋದು. ಆದರೆ ಆ ಡ್ಯೂರಿಂಗ್ ಪ್ರಾಸೆಸ್ಸಲ್ಲಿ ಅವರು ಪ್ರಾಕ್ಟೀಸ್ ಮಾಡ್ತಾ ಇದ್ದಿದ್ದು, ಹತ್ತಿರದಿಂದ ಕಂಡಿದ್ದು, ಅವ್ರ ಅನಾಲಿಸಿಸ್ ಇದೆಯಲ್ಲ, that is very very important ಅಂತ ಅನಿಸುತ್ತೆ. ಅದನ್ನು ಡಾಕ್ಯುಮೆಂಟ್ ಮಾಡಿರೋದು ಉಂಟು. ಹಾಗಾಗಿನೇ ಈ ಸೆಕೆಂಡ್ ಎಡಿಷನ್ಗೆ ತರಂಗ ಮ್ಯಾನೇಜಿಂಗ್ ಎಡಿಟರ್ ಪಬ್ಲಿಷರ್ ಸಂಧ್ಯಾ ಪೈ ಬರೆದು ಕೊಟ್ಟಿದ್ದಾರೆ. ತುಂಬ ಸಿಂಪಲ್ ಆಗಿದೆ. ನಾನು ಇದನ್ನು ಪೋಸ್ಟ್ ರಾಜ್ಕುಮಾರ್ದು ನಾನು ಹೇಳ್ತಾ ಇರೋದು ಸೆಕೆಂಡ್ ಎಡಿಷನ್ನು. ಯಾವ ರೀತಿ ನಮ್ಗದು ಬೇಕಾಗುತ್ತೆ, ರಾಜ್ಕುಮಾರ್ ಅವರು ಇನ್ಫ್ಲೂಯೆನ್ಸ್ ಮಾಡಿದ್ದಾರೆ ಅಂತ ಸಂಧ್ಯಾ ಪೈ ಅದನ್ನು ಅನಲೈಸ್ ಮಾಡಿದ್ದಾರೆ. ಹಾಗೆ ನಮ್ಮ ಬೇರೆ ಬೇರೆ ಫ್ರೆಂಡ್ಸು ಕೂಡ, ಜಿ ಎನ್ ಮೋಹನ್ ಆಗಬಹುದು, ಆಮೇಲೆ ಸದಾಶಿವ್ ಶೆಣೈ ಆಗಬಹುದು, he is also a cinema journalist, All India Radio Umesh N S, ಆಮೇಲೆ ವಿಜಯ ಕರ್ನಾಟಕದಲ್ಲಿ ಯೋಗ ಬಗ್ಗೆ I mean cinema ನೋಡ್ಕೋತಾ ಇದ್ದಿದ್ದು ದೇವಶೆಟ್ಟಿ ಮಹೇಶ್ ಆಗ್ಬೋ ಮ ದೇವಶೆಟ್ಟಿ ಮಹೇಶ್ ಆಗ್ಬೋದು. ಮತ್ತು ಇದನ್ನು ನಂದು ಫಸ್ಟ್ ಎಡಿಷನ್ ಬಂದಮೇಲೆ ಗಣೇಶ್ ಕಾಸರಗೋಡು ವಿಜಯ ಕರ್ನಾಟಕಕ್ಕೆ ತುಂಬ ಒಳ್ಳೆ ರೈಟಪ್ ಮಾಡಿಕೊಟ್ಟಿದ್ರು, ಅದು ಕೂಡ ಆಗ್ಬೋದು. ನಮ್ಮ ತುಂಬ ಬೇರೆ ಬೇರೆ ಸೆಕ್ಟಾರಿಂದ ಬೇರೆ ಫ್ರೆಂಡ್ಸು ಎಲ್ಲರೂ ಬರೆದಿದ್ದಾರೆ. ಮತ್ತು ನಮ್ಮ cinema C P R O Sudhindra Venkatesh, ಇವರೆಲ್ಲರೂ ಕೂಡ ಹೇಗೆ ಈ ಯೋಗಾಸನ ಫಸ್ಟು ಆವಾಗ ಬಂದದ್ದು ಅಂದರೆ ಸೀರಿಯಲೈಸ್ ಆದಾಗ ಯಾವ ರೀತಿ ಇತ್ತು, ಕನ್ಸಾಲಿಡೇಟೆಡ್ ಆಗಿ ಒಂದು ಬುಕ್ ಫಾರ್ಮ್ಯಾಟಿಗೆ ಬಂದಾಗ ಯಾವ ರೀತಿ ಜನ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೆ ಶುರು ಮಾಡಿದರು. ಅಷ್ಟರಲ್ಲಿ ಇವತ್ತಿನ ದಿನ ಪೋಸ್ಟ್ ರಾಜ್ಕುಮಾರ್ ಇದರಲ್ಲಿ ಮತ್ತು ಸೆಲೆಬ್ರೇಷನ್ ಆಫ್ ಯೋಗ ಡೇ.
June twenty first ಈ ಕಾಂಟೆಕ್ಸ್ಟಲ್ಲೆಲ್ಲ ತಗೋತು ಅಂತ ಹೇಳಿದ್ರೆ ಎಷ್ಟೊಂದು ಕಾಂಟ್ರಿಬ್ಯೂಷನ್ ಇದೆ, ಎಷ್ಟೊಂದು ಜನ ಇದನ್ನು ಇಂಟರ್ನ್ಯಾಷನಲ್ ಯೋಗ ಡೇ ಆಗೋದಕ್ಕೆ ಹಿಂದೆ ಇದ್ದಾರೆ ಅನ್ನೋದಕ್ಕೆ ರಾಜ್ಕುಮಾರ್ ಅವರೇ ಸಾಕ್ಷಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆ್ಯಂಡ್ ಒಂದು ಸಿನಿಮಾ ಜರ್ನಲಿಸ್ಟ್ಗೆ, ಒಂದು ಜರ್ನಲಿಸ್ಟ್ಗೆ ಎಂತೆಂಥ ಅನುಭವ, ಎಂತೆಂಥ ಎಕ್ಸ್ಪೀರಿಯನ್ಸಸ್ ಆಗುತ್ತೆ, ಅಬ್ಸರ್ವೇಷನ್ಸ್ ಬರುತ್ತೆ, ಮತ್ತು ಕೆಲವು ಅನ್ಸೆಡ್ ಸ್ಟೋರೀಸ್ ಇರುತ್ತೆ, ಮತ್ತು ಕೆಲವು ಸೆಡ್ ಆ್ಯಂಡ್ ರಿಪೋರ್ಟೆಡ್ ಸ್ಟೋರೀಸ್ ಇರುತ್ತೆ ಅನ್ನೋದಕ್ಕೆ ರಾಜ್ಕುಮಾರ್ ಯೋಗ ದರ್ಶನ is also ಒಂದು ಕ್ಲಾಸಿಕ್ ಎಕ್ಸಾಂಪಲ್ ಅಂತ ನಾನು ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಟೈಮು ಇದೇ ತರಹ ಬೇರೆ ಒಂದಷ್ಟು ಎಕ್ಸ್ಪೀರಿಯನ್ಸ್ನ ನಾನು ನಿಮ್ಮ ಹತ್ರ ಹೇಳ್ಬೋದು. ಆ್ಯಂಡ್ ಶಮಂತ ಕೆಲವುದ್ರಲ್ಲಿ ಶೇರ್ ವಿತ್ ಶಮಂತ ಪ್ರಾಡ್ ಪಾಡ್ಕಾಸ್ಟ್ ನಿಮಗೆಲ್ಲ ಗೊತ್ತಿದೆ. That's a different kind of expression, no politics only policies ಅಂತ. ಇದರಲ್ಲಿ ಶಮಂತಾಸ್ ಸ್ಟೋರೀಸ್ ಅಂತನೋ ತೆಗೆದುಕೋತು ಅಂತ ಹೇಳೋದು. These are the experiences. ನಾವು ಇದನ್ನು ನಾನು ಮಾತಾಡ್ತಾ ಇರೋದು I am representing on behalf of my friends and colleagues. ನಾವೊಂದು ಮೂರ್ನಾಲ್ಕು ಜನ ಕಮಿಟೆಡ್ ಸಿನಿಮಾ ಜರ್ನಲಿಸ್ಟ್ ಆಗಿ ಇದ್ದಿದ್ದು, ಅವ್ರುಗಳೆಲ್ಲ ಹಾಗೆ ಕಂಟಿನ್ಯೂ ಮಾಡಿದ್ದಾರೆ, including Saraswati Jagirdar, Subrahmanya and Ganesh. Okay, ಅವ್ರುಗಳು continue ಆಗಿದ್ದಾರೆ. ನಾನು ಅಲ್ಲಿಂದ ಸಿನಿಮಾ ಆ್ಯಕ್ಟಿವ್ ಜರ್ನಲಿಸಮಿಂದ ಬಂದಿದ್ದೀನಿ, ಬಟ್ ಸಿನಿಮಾ ಬಿಟ್ಟಿಲ್ಲ. ಸೊ ಇದು ನಮಗೆ ನಾಲ್ಕು ಜನದ್ದು ಫ್ರೆಂಡ್ಸ್ದು ಒಂದು ಏನಿದೆ ಅಂತ ಹೇಳಿದ್ರೆ, ಹಿಯರ್ ಈ ಒಂದು ಎಕ್ಸ್ಪೀರಿಯನ್ಸ್ ಶೇರಿಂಗಲ್ಲಿ ನಾವಷ್ಟು ಜನ ಬದುಕಿದ್ದೀವಿ. ಆ್ಯಂಡ್ ನಮಗೆ ಯಾವ ರೀತಿ ಸಿನಿಮಾ ಜರ್ನಲಿಸಮ್ ಒಳಗಡೆ ಹೋಗಿ ಅಬ್ಸರ್ವ್ ಮಾಡಿದೆ, ಎಕ್ಸ್ಪೀರಿಯನ್ಸು ಮಾಡಿದೆ, ರಿಪೋರ್ಟಿಂಗು ಮಾಡಿದೆ, ಬರೆಯೋದಕ್ಕೆ ಮಾತಾಡೋದಕ್ಕೆ ಬರುತ್ತೆ ಅಂತ ಹೇಳೋರು ಬಹಳಷ್ಟು ಜನ ಇವತ್ತಿನ ದಿನ ಸಿನಿಮಾ ಇಂಡಸ್ಟ್ರಿ ಬಗ್ಗೆ ಮಾತಾಡ್ತಾನೆ ಇದ್ದಾರೆ, ಬರೀತಾನೆ ಇದ್ದಾರೆ. ಸೊ ನಮಗೆ ನಾನು ಅವಾಗೂ ಲಾಸ್ಟ್ ಎಪಿಸೋಡಲ್ಲೂ ಹೇಳ್ದಂಗೆ, this is a sort of tribute to my profession, my very first profession. ಹಾಗಾಗಿ ವೆರಿ ಅಥೆಂಟಿಕ್ ಆಗಿ ಫಸ್ಟ್ ಹ್ಯಾಂಡ್ ಇನ್ಫಾರ್ಮೇಷನನ್ನು ನಾನು ಮತ್ತು ನನ್ನ ಫ್ರೆಂಡ್ಸು ನಿಮಗೆ ಈ ಮೂಲಕ ಶೇರ್ ಮಾಡ್ತಾ ಇದ್ದೀವಿ. ನೀವು ಕೂಡ ಅಷ್ಟೇ, ನಾವು ಮಾಡಿದ್ದನ್ನು, ನಾವು ಶೇರ್ ಮಾಡಿದ್ದು ಈ ಎಕ್ಸ್ಪೀರಿಯನ್ಸಸ್ ಆ್ಯಂಡ್ ಅದರ್ ಥಿಂಗನ್ನು ಯಾವ ರೀತಿ ನೀವು ಲೈಕ್ ಮಾಡ್ತೀರಾ, ಕಾಮೆಂಟ್ ಮಾಡ್ತೀರಾ ಆ್ಯಂಡ್ ಬೇರೆಯವ್ರಿಗೆ ಇದನ್ನು ಡಿಸಿಮಿನೇಟ್ ಮಾಡ್ತೀರಾ ಅನ್ನೋದು very very important. Because I mean it is a combination of creativity and emotions ಇದೆ. And we do expect something because ನಾವು ಒಂದು ಅಸಲಿ ವೆರಿ ಆರ್ಗ್ಯಾನಿಕ್ ಇನ್ಫಾರ್ಮೇಷನನ್ನು ನಿಮಗೆ ಕೊಡ್ತಾ ಇದ್ದೀವಿ ಅಂತ. ಓಕೆನಾ? Thank you so much. Next ಎಪಿಸೋಡಲ್ಲಿ ಇದೇ ತರಹ ನಮ್ಮ ಒಂದು ಸಿನಿಮಾ ಜರ್ನಿ, ಸಿನಿಮಾ ಜರ್ನಲಿಸಮಲ್ಲಿ ಇನ್ನಷ್ಟು ಕೆಲವು ಬೇರೆ ಎಕ್ಸ್ಪೀರಿಯನ್ಸಸ್ನ ಶೇರ್ ಮಾಡ್ಕೊಳ್ಳೋದಕ್ಕೆ with other actors and other ಪೀಪಲ್ದು ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you, bye.